ಗ್ಯಾರಂಟಿಗಳಿಗಿಂತಲೂ ಲೂಟಿಯ ಗ್ಯಾರಂಟಿಯಿಂದ, ಲೂಟಿ ಗ್ಯಾರಂಟಿ, ಕೆಟ್ಟ ಆಡಳಿತದ ಗ್ಯಾರಂಟಿ, ಆಡಳಿತದ ವಿಫಲತೆಯ ಗ್ಯಾರಂಟಿ, ಅಭಿವೃದ್ಧಿಯ ವಿಫಲತೆಯ ಗ್ಯಾರಂಟಿ, ಶಿಕ್ಷಣದ ವಿಫಲತೆ, ಆರೋಗ್ಯದ ಬಗ್ಗೆ ಆದ್ಯತೆ ಕೊಡದೆ, ಶಿಕ್ಷಣದ ಬಗ್ಗೆ ಆದ್ಯತೆ ಕೊಡದೆ, ಕೌಶಲ್ಯತೆ ಬಗ್ಗೆ ಆದ್ಯತೆಯನ್ನು ಕೊಡದೆ, ತಂತ್ರಜ್ಞಾನಕ್ಕೆ ಬಳಕೆಗೆ ಆದ್ಯತೆಯನ್ನು ಕೊಡದೆ ಕೆಟ್ಟ ಆಡಳಿತವನ್ನು ಕೊಟ್ಟು ರಾಜ್ಯವನ್ನು ನಡೆಸಿರುವಂಥ ಈ ಕಾಂಗ್ರೆಸ್ ಸರ್ಕಾರದಿಂದ ಏನನ್ನು ಬಯಸ್ಲಿಕ್ಕೆ ಸಾಧ್ಯ ನೀವು? ಹಾಗಾಗಿ ಇವತ್ತು ಗ್ಯಾರಂಟಿಗಳ ಜೊತೆಯಲ್ಲಿ ಗ್ಯಾರಂಟಿನೂ ಸರಿಯಾಗಿ ನಡೆಸ್ಕೊಳ್ದೆ, ಗ್ಯಾರಂಟಿಗಳನ್ನು ಇವತ್ತು ಗ್ಯಾರಂಟಿಗಳು 50,000 58,000 ಕೋಟಿ ಪ್ರತಿ ವರ್ಷ ಖರ್ಚನ್ನು ಮಾಡ್ತಾ ಇದೀವಿ ಅಂತ ಹೇಳಿದ್ದಾರೆ. ಇವತ್ತು ಅದನ್ನು ಇಳಿಸ್ಕೊಂಡು ಹೋಗಿದ್ದಾರೆ. ಆದರೆ ಇದಕ್ಕಿಂತ ಜಾಸ್ತಿ ಟ್ಯಾಕ್ಸ್ ಅನ್ನು ಕಲೆಕ್ಟ್ ಮಾಡಿದ್ದಾರೆ. ಈ ಅಧಿಕಾರಕ್ಕೆ ಬಂದ ನಂತರ ಗ್ಯಾರಂಟಿಗೆ ಬೇಕಾಗಿದ್ದ ದುಡ್ಡುಗಿಂತನೂ ಹೆಚ್ಚಿನ ಟ್ಯಾಕ್ಸ್ಗಳನ್ನ ಹೊರೆನ ಜನರ ಮೇಲೆ ಹಾಕಿದ್ದಾರೆ. ಹಾಗಾಗಿ ಇವತ್ತು ಈ ಸರ್ಕಾರ ಎಲ್ಲ ವಿಚಾರದಲ್ಲೂ ವಿಫಲರಾಗಿರುವಂಥದ್ದು, ಆಡಳಿತದಲ್ಲಿ ವಿಫಲತೆ ಮತ್ತು ಏನೊಂದು ಸರಿಯಾಗಿ ಆಡಳಿತ ಕೊಡದ ಕಾರಣ ಸಂಪೂರ್ಣ ರಾಜ್ಯದ ಜನತೆಯ ಭವಿಷ್ಯವನ್ನು ನಿರ್ನಾಮ ಮಾಡಿ.